Hello fam, ಇವತ್ತಿನ ವಿಚಾರ ಯಾವುದಪ್ಪ ಅಂತ ಅಂದರೆ ಯೂಟ್ಯೂಬ್ ಚಾನಲ್ನ ನಾವು ಹೇಗೆ ಕ್ರಿಯೇಟ್ ಮಾಡೋದು. ಒಂದು ಆ್ಯಕ್ಚುಲಿ ನಿಮಗೆ ಶೋ ಆಗ್ತಿದೆ ಅನ್ಸುತ್ತೆ. ಇದು ಬಂದು ನನ್ನ ಒಂದು ಅನಾಲಿಸು. ಮತ್ತು ವ್ಯೂಸ್ ನೋಡಿ ಎಷ್ಟು ಹೋಗಿದೆ, ಒಂದು ಮಿಲಿಯನ್ ಕ್ರಾಸ್ ಆಗಿದೆ. ಮತ್ತು ಟೈಮ್ ವಾಚು ನಂದು ಕಂಪ್ಲೀಟ್ ಆಗಿದೆ. ಆದ್ರೂ ನನ್ನ ಚಾನಲ್ ಯಾಕೆ ಮಾನಿಟೈಸರ್ ಆಗಿಲ್ಲ, ಇದು ಒಂದು ನನಗೆ ಪ್ರಶ್ನೆಯಾಗಿ ಉಳೀತು. ಸರಿ ಅಂದ್ಬಿಟ್ಟು ನಾನು ತುಂಬ ಜನದ್ದು ಯೂಟ್ಯೂಬ್ ಕನ್ನಡ ಟೆಕ್ಕೊಳ್ದು ಚಾನಲೆಲ್ಲ ಸರ್ಚ್ ಮಾಡಿದೆ. ಅವಾಗ ನನಗೆ ಗೊತ್ತಾಯಿತು ನಾನು ದೊಡ್ಡ ತಪ್ಪು ಮಾಡ್ಕೊಂಡಿದ್ದೀನಿ ಅಂತ. ಯಾವುದಪ್ಪ ತಪ್ಪು ಅಂತ ಅಂದರೆ, ವ್ಯೂಸು ಮತ್ತು ಟೈಮ್ ವಾಚ್ ಬಂದು ಲಾಂಗ್ ವಿಡಿಯೋಗೆ ಕೌಂಟ್ ಆಗತ್ತೆ, ಶಾರ್ಟ್ಸ್ ವಿಡಿಯೋಗೆ ಅಲ್ಲ ಅನ್ನೋದು ಗೊತ್ತಾಯಿತು. ಅದು ಗೊತ್ತಾದ್ಮೇಲಂತೂ ಸಿಕ್ಕಾಪಟ್ಟೆ ಬೇಜಾರಾಯಿತು. ಥೂ, ಮತ್ತೆ ಈ ಥರ ತಪ್ಪು ಮಾಡ್ಕೊಂಡೆ ನಾನು. ಇದೇ ತಪ್ಪು ಏನಾಗಿತ್ತು ಅಂದರೆ, ಒಂದು ವಿಡಿಯೋ ನಾನು ಆಲ್ರೆಡಿ ಒಂದು ಚಾನಲ್ಲು ಓಪನ್ ಮಾಡಿದ್ದೆ. ಆ ಚಾನಲ್ಲು ನನಗೆ ಗೊತ್ತಿಲ್ಲದೇನೆ ವಿಡಿಯೋಗಳು ಹಾಕ್ತಾ ಇದ್ದೆ, ಸಾಂಗ್ ಕಟ್ ಮಾಡ್ತಾ ಇದ್ದೆ. ಬಟ್ ಅದೇನಾಯ್ತು, ಕಾಪಿ ರೈಟ್ ಬಂದ್ಬಿಡ್ತು. ಅವಾಗ್ಲೂ ಅಷ್ಟು ನನಗೆ ಗೊತ್ತಿರಲಿಲ್ಲ, ಅದು ಡಿಲೀಟ್ ಆಯಿತು. ಸರಿ ಬಿಡಿ ಅಂದ್ಬಿಟ್ಟು ಮತ್ತೆ ಅಗೇನ್ ಒಂದು ಯೂಟ್ಯೂಬ್ ಚಾನಲ್ನ ಮತ್ತೆ ಕ್ರಿಯೇಟ್ ಮಾಡಿದೆ. ಅದು ಆ ಥರ ಮಿಸ್ಟೇಕ್ ಆಗಬಾರ್ದು ಅಂದ್ಬಿಟ್ಟೆ ಕಂಪ್ಲೀಟಾಗಿ ಏನಿದೆ ಯೂಟ್ಯೂಬ್ ಬಗ್ಗೆ ತಿಳ್ಕೊಂಡೇನೆ ಯೂಟ್ಯೂಬ್ ಚಾನಲ್ನ ನಾನು ಸ್ಟಾರ್ಟ್ ಮಾಡಿದೆ. ಬಟ್ ಈ ಥರ ಒಂದು ಮಾನಿಟೈಸರ್ ಆಗಬೇಕು ಅಂತಂದರೆ ಲಾಂಗ್ ವಿಡಿಯೋ ಇಂದನೇ ಟೈಮ್ ವಾಚ್ ಕಂಪ್ಲೀಟ್ ಆಗಬೇಕು. ಮತ್ತು ಇದು ಅನ್ನೋದು ಸೀರಿಯಸ್ಲಿ ನನಗೆ ಗೊತ್ತಿರಲಿಲ್ಲ. ಆ ಇದು ಕಂಪ್ಲೀಟ್ ಆದಮೇಲೆ ನಂದು ಏನಿದು ಪ್ರೂಫ್ ಕಾಣಿಸ್ತಾ ಇದೆಯಲ್ಲ, ಈ ಪ್ರೂಫು ಕಂಪ್ಲೀಟ್ ಆದರೂ ಯಾಕಾಗಿಲ್ಲ ಅನ್ನೋದು ಒಂದು ಬೇಜಾರಲ್ಲೇನೆ ನಾನು ಬೇರೆಯವ್ರದ್ದು ವಿಡಿಯೋ ನೋಡಿದಾಗಲೇ ಗೊತ್ತಾಯಿತು. ನಾನು ದೊಡ್ಡ ದಡ್ಡತನದಿಂದ ನಾನು ತಪ್ಪು ಮಾಡಿಕೊಂಡೆ. ಬರೀ ಶಾರ್ಟ್ಸ್ ವಿಡಿಯೋಗೆ ಮಾತ್ರ ಫೋಕಸ್ ಮಾಡಿದೆ, ಲಾಂಗ್ ವಿಡಿಯೋಗೆ ನಾನು ಫೋಕಸ್ಸೇ ಮಾಡಿರಲಿಲ್ಲ. ಬಟ್ ಅದು ಈಗ ನನಗೆ ಸಿಕ್ಕಾಪಟ್ಟೆ ಸಫರ್ ಆಗ್ತಿದೆ. ನನ್ನ ನಾನು ಮಾಡಿದ ತಪ್ಪ ದಯವಿಟ್ಟು ಯಾರೂ ಮಾಡೋಕ್ಕೆ ಹೋಗಬೇಡಿ. ಒಂದು ಯೂಟ್ಯೂಬ್ ಚಾನಲ್ನ ನೀವು ಕ್ರಿಯೇಟ್ ಮಾಡಬೇಕು ಅಂತಂದರೆ ಅದ್ರ ಶ್ರಮ ಎಷ್ಟಿದೆ ಅನ್ನೋದು ನನಗೆ ಗೊತ್ತಿರುತ್ತೆ. ಒಂದು ವಿಡಿಯೋ ಮಾಡ್ತೀವಿ ಕಂಟೆಂಟ್ ಇಟ್ಕೊಂಡು, ಅದು ಎಡಿಟಿಂಗ್ ಮಾಡ್ತೀವಿ, ಸಾಂಗ್ ಕೊಡ್ತೀವಿ, ಅಪ್ಲೋಡ್ ಮಾಡ್ತೀವಿ. ವ್ಯೂಸ್ ಬಂದಿಲ್ಲ ಅಂತ ಅಂದರೆ ಅಲ್ಲಿ ಎಷ್ಟು ಬೇಜಾರಾಗತ್ತೆ ಅನ್ನೋದು ನನಗೂ ಗೊತ್ತಿರುತ್ತೆ, ನಿಮಗೂ ಗೊತ್ತಿರುತ್ತೆ. ಮತ್ತು ಇನ್ನೊಂದು ರಿಕ್ವೆಸ್ಟು, ಯಾವುದೋ ಒಂದು ವಿಡಿಯೋ ನೋಡ್ತಾ ಇದ್ದೀವಿ ಅಂತ ಅಂದರೆ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಯಾಕೆಂದ್ರೆ ನಾವು ನೋಡೋ ವಿಡಿಯೋದಿಂದ ಅವರಿಗೆ ಏನೂ ಯೂಸ್ ಇರಲ್ಲ. ಮತ್ತೆ ಒಂದು ಲೈಕ್ ಕೊಟ್ಬಿಟ್ರೆ, ಕಾಮೆಂಟ್ ಕೊಟ್ಬಿಟ್ರೆ ನಮ್ಗೆ ಅಲ್ಲಿ ಏನು ನಮ್ಗೆ ಏನು ಕಳ್ಕೋದಿಲ್ಲ. Because ನಿಮ್ಮ ಚಾನಲ್ ಇದೆ ಅನ್ನೋದು ಗೊತ್ತಾಗ್ಬೇಕು ಅಂತಂದ್ರೆ ಬೇರೆಯವ್ರಿಗೆ ನೀವು ಕಾಮೆಂಟ್ ಮಾಡಲೇಬೇಕು. ಏ ನಾನು ಯಾಕೆ ಇವ್ರಿಗೆ ಕಾಮೆಂಟ್ ಮಾಡ್ಲಿ, ಕಾಮೆಂಟ್ ಮಾಡ್ಬಿಟ್ರೆ ಇವ್ರಿಗೆ ದುಡ್ಡು ಬಂದ್ಬಿಡತ್ತೆ, ಲೈಕ್ ಕೊಟ್ಬಿಟ್ರೆ ದುಡ್ಡು ಬರುತ್ತೆ, ಅದು ರಾಂಗು ಆ್ಯಕ್ಚುಲಿ. ಮಾನಿಟೈಸರ್ ಆದ್ಮೇಲೆ ಹ್ಯಾಡಿಂದನೇ ಯೂಟ್ಯೂಬರ್ಸ್ವ್ರಿಗೆ ಮತ್ತೆ ಆ ಚಾನಲ್ಗೆ ದುಡ್ಡು ಬರುತ್ತೆ ಹೊರತು ನಾವು ಕೊಡೋ ಲೈಕು ಕಾಮೆಂಟಿಂದ ಖಂಡಿತವಾಗ್ಲೂ ಅಲ್ಲ. ನಾವು ಲೈಕು ಕಾಮೆಂಟ್ ಮಾಡಿದ್ರೆ ಆ್ಯಕ್ಚುಲಿ ನಮಗೆ ಬೆನಿಫಿಟ್ ಇರುತ್ತೆ. ಹೆಂಗಪ್ಪ ಅಂತ ಅಂದರೆ, ಈಗ ನಾನೇ ಒಬ್ರಿಗೆ ಕಾಮೆಂಟ್ ಮಾಡಿದೆ ಅಂತ ಅಂದರೆ ನನ್ನ ಚಾನಲ್ಲು ಬೇರೆಯವ್ರಿಗೆ ಶೋ ಆಗುತ್ತೆ. ಯಾರೋ ಕಾಮೆಂಟ್ ಮಾಡಿದಾರೆ ತೆಗ್ದು ನೋಡ್ತಾರೆ, ಮತ್ತೆ ನಮ್ಮ ಚಾನಲ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ಸಹ ನೋಡ್ತಾರೆ. ಅವಾಗ ನಮಗೆ ಸಬ್ಸ್ಕ್ರೈಬರ್ ಹಾಕ್ತಾರೆ ಅಲ್ವಾ. ನಾವು ಮಾಡುವಂಥ ಮೇನ್ ಮಿಸ್ಟೇಕು ಅದೇನೆ.
ಯಾರು ದಯವಿಟ್ಟು ಯಾರು ವಿಡಿಯೋ ನೋಡ್ತೀರಾ ನೋಡಿ, ನೋಡ್ಬಿಟ್ಟು ಒಂದು ಲೈಕು ಕಾಮೆಂಟ್ ಕೊಡೋದ್ರಿಂದ ಏನು ಕಳ್ಕೊಳ್ಳೋದಿಲ್ಲ, ಇವನ್ ಪಡ್ಕೋತೀವಿ ನಾವೇ ಸಬ್ಸ್ಕ್ರೈಬರ್ನ. ಇದೊಂದು ನಾನು ನಿಮ್ಗೆ ಹೇಳ್ತೀನಿ. ಮತ್ತೆ ಇನ್ನೊಂದು ಪಾಯಿಂಟು, ನಂತರ ಮಾಡ್ಕೋಕ್ ಹೋಗ್ಬೇಡಿ. ನಾವು ಯೂಟ್ಯೂಬ್ ಮಾಡ್ಬೇಕಾದ್ರೆ ಇಲ್ಲಾಂದ್ರೆ ಶಾರ್ಟ್ಸ್ ಕಡೆ ಮೀನ್ಸ್ ರೀಲ್ಸ್ ಶಾರ್ಟ್ಸ್ ರೀಲ್ಸ್ಗೆ ಫೋಕಸ್ ಮಾಡ್ತೀರಾ ಇಲ್ಲಾಂದ್ರೆ ಲಾಂಗ್ ವಿಡಿಯೋಗೆ ಫೋಕಸ್ ಮಾಡ್ತೀರಾ ಅನ್ನೋದು ದಯವಿಟ್ಟು ಈ ಒಂದು ಎರಡು ಪಾಯಿಂಟ್ನ ನಾವು ತಿಳ್ಕೊಂಡು ನಾವು ಮಾಡ್ಬೇಕಾಗತ್ತೆ. ಶಾರ್ಟ್ಸ್ ವಿಡಿಯೋದಲ್ಲಿ ನಮ್ಗೆ ವ್ಯೂಸ್ ಬರುತ್ತೆ ಮತ್ತೆ ಸಬ್ಸ್ಕ್ರೈಬರ್ ಬರ್ತಾರೆ ಮಾತ್ರ. ಬಟ್ ಲಾಂಗ್ ವಿಡಿಯೋದಲ್ಲಿ ನಮ್ಗೆ ಟೈಮ್ ನಾವು ರಿಕವರ್ ಮಾಡ್ಕೋಬೇಕು. ಲಾಂಗ್ ವಿಡಿಯೋನ ರೀಚ್ ಆಗತ್ತೆ, ಯೂಟ್ಯೂಬನು ನಮ್ಗೆ ರೆಕಮೆಂಡ್ ಮಾಡುತ್ತೆ, ನಾಲ್ಕು ಜನಕ್ಕೆ ತುಂಬಾ ಜನಕ್ಕೆಲ್ಲ ರೆಕಮೆಂಡ್ ಮಾಡುತ್ತೆ. ಬಟ್ ನಮ್ಮ ವಿಡಿಯೋಸ್ಗಳನ್ನ ಪಬ್ಲಿಕ್ಕು ನೋಡೋ ತರ ನಾವು ವಿಡಿಯೋಸ್ಗಳನ್ನ ನಾವು ಮಾಡ್ಬೇಕು. ಎಷ್ಟೇ ಚೆನ್ನಾಗಿ ವಿಡಿಯೋಸ್ಗಳು ನಾವು ಮಾಡಿದ್ರು ಅವ್ರು ನೋಡಿಲ್ಲ ಅಂದಾಗ ತುಂಬಾನೇ ಬೇಜಾರಾಗತ್ತೆ. ಒಳ್ಳೆ ಕಂಟೆಂಟ್ ಇಟ್ಕೊಂಡೇ ನಾವು ವಿಡಿಯೋ ಮಾಡಿರ್ತೀವಿ, ಅದೇ ಸಮ್ ಟೈಮು ರನ್ನಿಂಗ್ ಆಗಲ್ಲ. ಏನೋ ಏನೋ ಒಂದು ಅರ್ಜೆಂಟ್ ಅರ್ಜೆಂಟ್ಗೆ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡಿರ್ತೀವಿ. ನಮ್ ಲಕ್ಕು ನೋಡಿ ನಾವು ಬೇಕು ಅಂತ ವಿಡಿಯೋ ಮಾಡಿ ತುಂಬಾ ಶ್ರಮಪಟ್ಟು ಹಾಕಿ ವಿಡಿಯೋ ಮಾಡಿ ಆದಂತ ವಿಡಿಯೋನೇ ರನ್ನಿಂಗ್ ಆಗಿರಲ್ಲ. ಅವಾಗ ತುಂಬಾನೇ ಬೇಜಾರಾಗಿ ಯಾವ್ದೋ ಒಂದು ಟೈಮ್ ಅರ್ಜೆಂಟಲ್ಲಿ ಯಾವ್ದೋ ಇನ್ನೊಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀವಿ. ನಮ್ ಲಕ್ ಹೇಗಿರತ್ತೆ ಅಂದ್ರೆ ಅದೇ ರನ್ನಿಂಗ್ ಚೆನ್ನಾಗಿ ಓಡುತ್ತೆ. ಬಟ್ ಎಲ್ಲಾ ಟೈಮು ಲಕ್ಕು ವರ್ಕ್ ಆಗಲ್ಲ. ನಮ್ಮ ಶ್ರಮದಲ್ಲಿ ನಾವ್ ಏನ್ ಮಾಡ್ಬೇಕು, ಚಾನಲ್ನ ನಾವು ಗ್ರೋ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ನಮ್ಮ ಒಂದು ಏನಿರತ್ತೆ ನಮ್ಮ ಕಲೆನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಇನ್ ಮುಂದೆ ವಿಡಿಯೋ ಮಾಡೋದೇ ಬೇಡ ಅಂತ ಅನಿಸ್ಬಿಟ್ಟಿದೆ ನನ್ಗೆ. ಯಾಕೆ ಅಂದ್ರೆ ಇಷ್ಟು ಸಬ್ಸ್ಕ್ರೈಬರ್ ತೌಸಂಡ್ ಮೇಲೆ ಕ್ರಾಸ್ ಆಗಿದೆ, ನೆಕ್ಸ್ಟ್ ಟೈಮ್ ವಾಚ್ ಕಂಪ್ಲೀಟ್ ಆಗಿದೆ, ವ್ಯೂಸ್ ನೋಡಿದ್ರೆ one and half lakh millions ಬಂದಿದೆ. ಆದ್ರೂನು ನನ್ಗೆ ಯಾಕಪ್ಪ ಮಾನಿಟೈಸರ್ ಆಗ್ತಾ ಇಲ್ಲ, ಲಾಂಗ್ ವಿಡಿಯೋ ಯಾಕೆ ಕ್ಲಿಕ್ ಆಗ್ತಾ ಇಲ್ಲ ಅಂತ ಸೀರಿಯಸ್ಲಿ ತುಂಬಾನೇ ಡಿಪ್ರೆಷನ್ ಕೊಟ್ಟೋಗಿದ್ದೀನಿ ಹೋಗಿದ್ದೆ. ಆಕ್ಚುಲಿ ನಾನಾಗ್ ನಾನೇನೆ ಈಗ ಹೊರಗಡೆ ಬರ್ತಾ ಇದ್ದೀನಿ, ಏನೂ ಮಾಡೋಕ್ಕಾಗಲ್ಲ. ಅದು ನಮ್ಮ ಲಕ್ ಮೇಲೆ ಅದು ಏನಾಗಿರತ್ತೆ, ವಿಡಿಯೋ ರನ್ನಿಂಗ್ ಆಗತ್ತೆ. ಬಟ್ ಸೀರಿಯಸ್ಲಿ ಬೇಡವೇ ಬೇಡ ಅನ್ನೋಷ್ಟು ಇದಾಗ್ಬಿಟ್ಟಿದೆ. ವಿಡಿಯೋನ ಸ್ಟಾಪೇ ಮಾಡ್ಬಿಡೋದ, ಇನ್ಮೇಲೆ ಯಾವ ವಿಡಿಯೋನೂ ಮಾಡೋದ್ ಬೇಡ. ಅಷ್ಟು ನಾವು ಟೈಮ್ನ ತಗೊಂಡು ಮನೆ ಕೆಲಸ ಎಲ್ಲ ಮಾಡಿ ಮಕ್ಕಳನ್ನು ನೋಡ್ಕೊಂಡು ಫ್ರೀ ಅವರ್ಸ್ ಅಲ್ಲಿ ನಾವು ಒಂದು ವಿಡಿಯೋ ಮಾಡಿ ಎಡಿಟಿಂಗ್ ಮಾಡಿ ಎಷ್ಟು ಶ್ರಮ ಪಟ್ಟು ನಾವು ವಿಡಿಯೋ ಹಾಕ್ತಾ ಇದೀವಿ, ಇವತ್ತಿಗೆ ಪ್ರತಿಫಲ ಸಿಗ್ತಾ ಇಲ್ಲ ಅಂತ ಅಂದ್ರೆ ಎಷ್ಟು ಬೇಜಾರಾಗತ್ತೆ ಅನ್ನೋದು ಸೀರಿಯಸ್ಲಿ ಎಲ್ಲರಿಗೂ ಗೊತ್ತಿರತ್ತೆ, ನಮಗೂ ಗೊತ್ತಿರತ್ತೆ. ಈ ವಿಡಿಯೋದಿಂದ ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು ಇಷ್ಟೇನೆ, ಒಬ್ರು ವಿಡಿಯೋ ನೀವು ನೋಡಿದಾಗ ಅದರಿಂದ ನಿಮ್ಗೆ ಯೂಸ್ ಆಯ್ತಾ, ಖಂಡಿತವಾಗ್ಲೂ ಒಂದು ಲೈಕು ಒಂದು ಕಾಮೆಂಟ್ ನ ಮಾಡಿದ್ರೆ ಅವ್ರಿಗೂನು ಏನ್ ಬರುತ್ತೆ, ಖುಷಿ ಆಗತ್ತೆ. ಓಕೆ, ಒಂದಷ್ಟು ಜನ ವಿಡಿಯೋ ನೋಡಿದ್ದಾರೆ, ನಾನು ಮಾಡ್ತಾ ಇರುವಂತಹ ಕಂಟೆಂಟು ವಿಡಿಯೋ ಚೆನ್ನಾಗಿದೆ ಅಂತ ಅವ್ರಿಗೂನು ಖುಷಿ ಪಡ್ತಾರೆ. ಹಾಗಾಗಿ ನಿಮ್ಮಿಂದ ಒಂದೇ ಒಂದು ಎಕ್ಸ್ಪೆಕ್ಟ್ ಮಾಡೋದು ನಾವು ಒಂದು ಲೈಕು ಒಂದು ಕಾಮೆಂಟು. ಏನಕ್ಕೆ ಅಂದ್ರೆ ಇದು ನಮ್ಗೆ ಎಂಕರೇಜ್ ಮಾಡ್ದಂಗೆ ಅಷ್ಟೇನೆ. ಇದರಿಂದ ನಮ್ಗೆ ಯಾವ್ದೇ ರೀತಿಯಾದಂತಹ ಅಮೌಂಟು ಬರಲ್ಲ. ನಾನ್ ನಿಮ್ಗೆ ಮೊದ್ಲೇ ಹೇಳ್ದೆ, ಮಾನಿಟೈಸರ್ ಆದ್ಮೇಲೆ ಏನ್ ಹ್ಯಾಡ್ ಬರುತ್ತೆ ಅದರಿಂದ ಅಮೌಂಟ್ ಬರುತ್ತೆ ಎಲ್ಲರಿಗೂ ಹೊರತು ನಾವು ನೋಡುವಂತ ವ್ಯೂಸ್ ಕಾಮೆಂಟ್ ಇಂದ ದಯವಿಟ್ಟು ಅದನ್ನ ಬಿಟ್ಬಿಡಿ. ಆಕ್ಚುಲಿ ನಿಮ್ಗೇನೆ ಬೆನಿಫಿಟ್ ಬೇರೆಯವ್ರಿಗೆ ಕಾಮೆಂಟ್ ಮಾಡೋದ್ರಿಂದ ಚಾನಲ್ ಇದೆಯಾ ಅನ್ನೋದು ನಿಮ್ಗೆ ಒಂದು ಆ, ಅವ್ರೇನ್ ಮಾಡ್ತಾರೆ ಗುರ್ತಿಸಿ ನಿಮ್ಗೂ ಒಂದು ಕಾಮೆಂಟ್ ಮಾಡ್ತಾರೆ, ಮತ್ತೆ ನಿಮ್ ಜೊತೆ ಏನು ಸಬ್ಸ್ಕ್ರೈಬ್ ಹಾಕ್ತಾರೆ. ಹಾಗಾಗಿ ಈ ಒಂದು ವಿಡಿಯೋ ನಿಮ್ಗೆ ಯಾರಿಗೆಲ್ಲ ರೀಚ್ ಆಗಿದೆ, ಕಂಪ್ಲೀಟ್ ಆಗಿ ವಿಡಿಯೋ ನೋಡಿರೋರ್ಗೆ ಅರ್ಥ ಆಗತ್ತೆ ಯೂಟ್ಯೂಬರ್ಸ್ಗಳನ್ನ ಮನದಾಳದ ಮಾತುಗಳು ಏನು ಅಂತ. ಸೊ ನನ್ನ ಪ್ರೂಫ್ ನಿಮ್ಗೆ ಕಣ್ಮುಂದೆನೆ ಕಾಣಿಸ್ತಾ ಐತೆ ನೋಡಿ. ಆಕ್ಚುಲಿ ಇದು ಒಂದು ಶಾರ್ಟ್ಸ್ ವಿಡಿಯೋ ನಂದು ರನ್ನಿಂಗ್ ಆಗಿರೋದು, ಅದು ವಿತ್ ಇನ್ ಒಂದು ಟೂ ತ್ರೀ ಡೇಸ್ ಅಲ್ಲೇನೆ ಒನ್ ಮಿಲಿಯನ್ ಅಷ್ಟು ಫುಲ್ ಕ್ರಾಶ್ ಆಯ್ತು. ನನಗಂತೂ ಸೀರಿಯಸ್ಲಿ ತುಂಬಾನೇ ಖುಷಿ ಆಯ್ತು, ಇದೇನಪ್ಪ ಹಿಂಗ್ ಓಡ್ತಿದೆ ಅಂತ. ಆ, ಬೇಗನೆ ಟೈಮ್ ವಾಚ್ ಆಗೋಗುತ್ತೆ, ಬೇಗನೆ ವ್ಯೂಸ್ ಆಗ್ಬಿಡತ್ತೆ, ಹಾಗೆ ಸಬ್ಸ್ಕ್ರೈಬು ಆಗೋದ್ರು, ಹಾಗೇನೆ ಮಾನಿಟೈಸರ್ ಹಾಗೆ ಹೋಯ್ತು ಅಂತ ಖುಷಿ ಪಟ್ಟೆ. ಬಟ್ ಲಾಸ್ಟ್ ಅಲ್ಲಿ ಸಾಕ್ ಶಾಕಿಂಗ್ ನ್ಯೂಸ್ ನೋಡಿದ್ಮೇಲೆನೆ ಥೋ ಯಾಕಪ್ಪ ಈಗ ನಾನು ಲಾಂಗ್ ವಿಡಿಯೋ ಫೋಕಸ್ ಮಾಡ್ಲಾ, ಕಂಪ್ಲೀಟ್ ಆಗಿ ಡಿಪ್ರೆಷನ್ಗೆ ಹೋದ್ಮೇಲೆ ಏನೂ ಮಾಡೋಕ್ಕಾಗಲ್ಲ ಆಗತ್ತೆ. ಬಟ್ ರಿಕವರ್ ಆಗ್ಲೇಬೇಕು, ಒಂದು ಛಲ ಇದ್ರೆ ಮಾತ್ರ ನಾವು ಮುಂದೆ ನಡೆಯಕ್ ಸಾಧ್ಯ ಆಗತ್ತೆ. ಹಾಗಾಗಿ ನಾವ್ ಏನೇ ಕೆಲಸ ಮಾಡ್ಬೇಕು ಅಂತ ಅಂದ್ರೂ ಛಲ ಇರಬೇಕು, ಟ್ರೈ ಅಗೇನ್ ಟ್ರೈ ಅಗೇನ್. ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ, thank you.